ಗುಲ್ಬರ್ಗ ಬಿ ಜೆ ಪಿ ಲೀಡರ್ಸ್ ಅಂತಿರಲ್ಲ ಅತ್ಯಂತ ನಾಮರ್ದ ಲೀಡರ್ ಅವ್ರಿಗೆ ಇಷ್ಟೊಂದು ಫ್ರಾಡ್ ಆಗ್ಲಕತ್ತದ ಇಷ್ಟೊಂದು ಭ್ರಷ್ಟಾಚಾರ ನಡೆದದ ಇಷ್ಟೊಂದು ಓಪನ್ ಲೂಟಿ ಆಗ್ಲಕತ್ತದ ಇಷ್ಟೊಂದು ಎಲ್ಲಿ ಬಗ್ಗೆ ಇಸ್ಪೆಟ್ ಆಟಗಳು ನಡೆದವ ಜೆ ಬಿಜೆಪಿ ನಾಯಕ ಇವರು ಧ್ವನಿ ಎತ್ತೋ ತಾಕತ್ತ ಇವರಿಗೆ ಇಲ್ಲ ಇವ್ರ ಪಾಲಿಟಿಕ್ಸ್ ಮಾಡ್ತಾರರು ಇವರು ಪ್ರಿಯಾಂಕ್ ಖರ್ಗೆ ಇದು ಎದುರಿಂದ ಮಾತ್ರ ತಾಕತ್ತದ ಇವರಿಗೆ ಥೋ ಇದನ್ನು ಕೂಡ ನಮ್ಗೆ ಸರಿ ಅನ್ನಿಸ್ತಾ ಇಲ್ಲವರು ಯಾಕೆ ಮಾಡ್ತೀರಿ ರಾಜಕೀಯ ಮಾಡ್ತೀರಿ ಬಿ ಜೆ ಪಿನೆಲ್ಲ ಗಂಡಸ್ಥಾನ ಯಾಕೆ ಯಾರು ರಾಜಕೀಯ ಮಾಡ್ತೀರಿ ಇಳಿರೋ ಹೋರಾಟ ಮಾಡೋರ ವಿರುದ್ಧ ಮಾಡ್ಲಿಕ್ಕೆ ತಾಕ ತಾಕತ್ತಿಲ್ಲ ಇವರಿಗೆ ಈ ಥರದ ವಾತಾವರಣ ಗುಲ್ಬರ್ಗದ ಅದು ಒಳ್ಳೆಯ ವಾತಾವರಣ ಇಲ್ಲಲ್ಲಿ ಅಲ್ಲಿ ಧ್ವನಿ ಎತ್ತೋರು ಧ್ವನಿ ಆಡಿಸುವಂಥ ಕೆಲಸ ಆಗ್ತದೆ ನಮ್ಮ ಮಗ ಸುಳ್ಳು ಕೇಸ್ ಹಾಕೋದು ರೋಡಿ ಸೀಟ್ ಒಬ್ಬ ಮಾಡೋದು ಜೈಲಿಗೆ ಕಳಿಸೋದು ಭಾಳ ಚಂದ ಕೆಲಸ ಮಾಡ್ಲಿಕ್ಕೆ ಪ್ರಿಯಾಂಕ ಆ್ಯಂಡ್ ಖರ್ಗೆ ಆ್ಯಂಡ್ ಕಂಪ್ನಿ ಆ್ಯಂಡ್ ಅವ್ರ ಪೊಲೀಸ್ ವ್ಯವಸ್ಥೆ ಥ್ಯಾಂಕ್ಸ್ ಹೇಳ್ತಾವೆ ಅವ್ರಿಗೆ ನಿಂದಿರಿಸ್ರಿ ಮೊದಲು ಎಲ್ಲ ಏನು ಭ್ರಷ್ಟಾಚಾರ ನಡೆದಿಲ್ಲ ನಿಂದಿಸ್ರಂತೆ ನಾವು ಹೇಳಕ್ಕೆ ಇಷ್ಟಪಡ್ತೀವಿ ಇಂಥ ಭ್ರಷ್ಟ ವ್ಯವಸ್ಥೆ ಗುಲ್ಬರ್ಗ ನಡೆದ ಯಾವುದೇ ವ್ಯವಸ್ಥೆ ಸರಿ ಇಲ್ಲ ಎಲ್ಲ ಭಾಳಪ್ಪ ಏನಪ್ಪ ಅದು ಅದ್ವಾ ಮೇಲೆ ಕೆಳಗಾಗ ಅದ್ವಾನ ಇದು ಆಗದದ ಇದಕ್ಕೆ ಇಲ್ಲಿ ಕೇಳೋವಂಥ ಲೀಡರ್ ಯಾರಿಲ್ಲ ಬಿ ಜೆ ಪಿ ಅವ್ರಿಗಂತ ಆ ತಾಕತ್ತಿಲ್ಲ ಜೆ ಡಿ ಎಸ್ನಾಗ ಇಂಥ ಯಾರು ಗೊತ್ತಿಲ್ಲ ಬಿ ಎಸ್ ಪಿ ಅಂತೂ ಮೊದಲೇ ಇಲ್ಲಲ್ಲಿ ಆಮ್ ಆದ್ಮಿ ಪಾರ್ಟಿ ಲೀಡರ್ಸ್ಟೋ ಇಲ್ಲಲ್ಲಿ ಇದ್ದು ಬಿ ಜೆ ಪಿ ಅನ್ನು ಜೆ ಡಿ ಎಸ್ ಕೇಳಬೇಕಾಗಿತ್ತು ಅವರಲ್ಲಿ ಕೋಆರ್ಡಿನೇಷನ್ ಇಲ್ಲ ಅವು ಯಾವ ಗೊತ್ತಿಲ್ಲ ಅದ್ರಾಗ ಹಿಂಗಾಗಿ ಏನಪ್ಪ ಅಂದ್ರೆ ಇಲ್ಲಿ ಇಲ್ದ ಮನ್ಯಾಗ ಬೆಕ್ಕಿಲ್ಲ ಮನೆ ಇಲ್ಲಿ ಇಲ್ಲಿ ಲಾಗ ಹೊಡ್ದಂಗಂತಲ್ಲ ಇದು ಬೆಕ್ಕ ಕಾಂಗ್ರೆಸ್ ಅವನು ಕಾಂಗ್ರೆಸ್ ಕೆಮ್ಮ ಬಿಜೆಪಿ ಜೆಡಿಎಸ್ ಕೆಮ್ಮದ್ರೆ ನಿಮ್ಮ ಕೇಸ್ ಹಾಕ್ತಾರೆ ಅದು ಅಂಜಿಕಿಂದ ಇವರೆಲ್ಲ ಡರ್ಪೋಗಗಳು ಸೇರ್ಕೊಂಡ್ಬಿಟ್ಟು ಇವ್ರಿಗೆ ಕೇಳ್ತಾರಂತೆ ಅದಕ್ಕಾಗಿ ಇಲ್ಲಿ ಭ್ರಷ್ಟಾಚಾರಕ್ಕೆ ಬಿಜೆಪಿ ಕೂಡ ಕಾರಣ ಯಾಕಂದ್ರೆ ಸಮರ್ಥವಾಗಿ ಕೇಳ್ತಾ ಇಲ್ಲ ಸಮರ್ಥವಾಗಿ ಜನ ಜನ ಜನಗಳ ಹತ್ರ ಹೋಗ್ತಾ ಇಲ್ಲ ಇಷ್ಟೊಂದು ಭ್ರಷ್ಟಾಚಾರ ನೋಡ್ದೆ ನಿಮ್ ಇದು ನಿಮ್ಮ ಕಣ್ಣಿನ ಕಾಣ್ಲಕ್ಕತ್ತೋ ಡ್ರೋನ್ ಮುಖಾಂತರ ಯಾವ ಇದು ಮಾಡ್ತಿರ್ತಾನೆ ಅವನೇ ಬಂದು ಹೇಳ್ತಾನೆ ಪ್ರಿಯಾಂಕರಿಗೆ ಜಿಂದ ಬಂದು ಬರ್ತಾನೆ ನಿಮಗೆ ಹೇಳೋದು ತಾಕತ್ತಿಲ್ಲ ಅವ್ರೀ ಈ ಮಗನೇನಪ್ಪ ಅಂದ್ರಲ್ಲಿ ಡ್ರೋನ್ ಮಾಡ್ದೆ ಇವನೇ ಫೋಟೋ ತಗೊಂಡು ಹೇಳ್ಬೇಕು ಹೇಳಬೇಕಲ್ಲ ಅದು ತಾಕತ್ತು ನಿಮಗೆ ಇಲ್ಲಿ ಇದು ಒಂದು ಪ್ಲಸ್ ಪಾಯಿಂಟ್ ಕಾಂಗ್ರೆಸ್ನ ಆಗೋದ್ರಿಂದ ಇಲ್ಲಿ ಭ್ರಷ್ಟಾಚಾರಕ್ಕೆ ಅವಕಾಶ ಮಾಡಿ ಕೊಟ್ಟಂಗೆ ಆಲ್ಕು ಕುಚ್ಬೇಕರೋ ಲೂ ಕಾಪಿ ಲೂಟೋ ಇದು ಲೂಟ್ ಮಾಡಿ ದಂಧ ಗುಲ್ಬಾರ್ದು ನೋಡಿದಲ್ಲಿ ಇದ್ರ ಬಗ್ಗೆ ಕೇಳೋ ಯಾರದರಲ್ಲಿ ಅಮಾ ಮಗ ಫಾಲ್ಸ್ ಕೇಸ್ ಹಾಕ್ತಿರಿ ಅಮಾಕ್ರಮ ಒನ್ ನಾಟ್ ಕೇಸ್ ಹಾಕ್ತಿರಿ ಹಾಂ ಯಾವ ಇಸ್ಪೇಟೆಯಲ್ಲಿ ಆಡದೆ ಒಂದು ಚಾ ಕುಡಿದ್ರೆ ಇಸ್ಪೇಟ್ ಆಡುತ್ತ ಕೇಸ್ ಹಾಕುವ ನಮ್ಮ ಇದು ಕೊಡ್ತಿರ್ತೀನಿ ಮಟ್ಕನ ನೋಡೋಕ್ಕೆ ಕೂಚಿ ನಿಮ್ಗೆ ನೀವು ಕೇಳೋ ತಾಕತ್ಗಳು ನಿಮಿಲ್ ಇದು ವ್ಯವಸ್ಥೆ ಗುಲ್ಬರ್ದಾಗ ನೋಡ್ದದ ಅದಕ್ಕಾಗಿ ನಮಗೂ ಬೇಸರ ಅನ್ಸಲಿಕ್ಕತ್ತದ ನಾವು ಇದು ಇದ್ರ ವಿರುದ್ಧ ನಾವು ಧ್ವನಿ ಎತ್ತಿದೀವಿ ಎತ್ತಿದ್ವಿ ಅವ್ನು ಯಾವನೇ ಕೇಳೋಕೆ ನೋಡ್ತೀವಿ ಬಿಜೆಪಿ ಕಾಂಗ್ರೆಸ್ ಇಬ್ಬರು ಸೇರ್ ಮಾಡ್ಲಿಕ್ಕೆ ಬಿಜೆಪಿ ಕಾಂಗ್ರೆಸ್ ಇಬ್ಬರು ಸೇರ್ ಮಾಡ್ಲಿಕ್ಕೆ ಪೈಲೆ ತೂಕಾಯ ಬಾಂಬ್ ಕಾಯಂಗೆ ನಮಗೆ ಕೇಳಿದ್ರೆ ಮಗನ ನಿನ್ ಬಿಡಲ್ಲ ಆಯ್ತು ಬಿ ಮತ್ತು ಕ್ಯಾಕ್ರೆ ಈ ನಮ್ಮಂತ್ರ ಕೇಳ್ತೀವಿ ಅಂತೇಳಿ ಸುಮ್ಮನೆ ಹೆಸರಿನ ಜೆ ಪಿ ಅವ್ರು ಪ್ರೆಸ್ಮೆಂಟ್ ಮಾಡ್ಕೊತದ ಹಂಗೆ ಕುಚ್ಛ ಹಮ್ಮಾರು ಬಿ ಕುಚ್ಚು ತಾಕತ್ತೆ ನಿಮ್ಮ ತಾಕತ್ತೆ ಇಲ್ಲ ಕುಚ್ಛಿನಯೇ ಅಷ್ಟೇ ಮತ್ತೇನಿಲ್ಲದ್ರೊಳಗೆ ಈಗ ಬಿ ಜೆ ಪಿ ಸರ್ಕಾರದ ಕರಪ್ಷನ್ ಇತ್ತು ಇತ್ತಂದ್ರೆ ನೀವೇನು ಮಾಡ್ಕತ್ತೀರಿ ಬಿ ಜೆ ಪಿ ಸರ್ಕಾರದಾಗ ಮಾಪಿಗಳು ಆ್ಯಕ್ಟಿವ್ ಆಗ್ತು ಅಂದ್ರೆ ನಿಮ್ಮದು ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರದಲ್ಲ ಕಾಂಗ್ರೆಸ್ ಸರ್ಕಾರ ನಿಂದಿರ್ಸಲ್ಲಿ ಅರೆ ನದಿ ಪೂರ್ವ ಸತ್ಯಾನಾಜ್ ಮಾಡಿಟ್ರಿ ಎರಡು ವರ್ಷನಾಗ ಕಾಗಿಣೆ ನದಿ ಪೂರಪ್ಪ ಓಪನ್ ಲೂಟಿ ಮಾಡ್ಕೊಂಡು ಹೋಗ್ತೀವಿ ನಾವು ನಾವು ಮನೆ ಹೋಗಿ ಬಂದಾಗ ಬಂದು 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 ಮಾಡೋದು ಮೂರು ನಾಲ್ಕು ದಿನ ಬಂದು ಮಾಡಿ ಮಾಡ್ಬೋದು ಈಗ ಒಂದೊಂದು ಕೇಸ್ಗಳು ಆಗ್ಲತ್ತವೆ ಯಾಕೆ ಕೇಸ್ ಮಾಡ್ತಲ್ಲ ಆಗಿನ ಬಿ ಜೆ ಪಿ ಸರ್ಕಾರ ಅವ್ರು ಲೂಟಿ ಮಾಡೋದ್ ಹೇಳ್ತೀರಿ ಅವ್ರಗಿಂತ ಜಾಸ್ತಿ ನೀವು ಲೂಟಿ ಮಾಡ್ಕತ್ತೀರಿ ಬಿ ಜೆ ಪಿ ಸರ್ಕಾರದಾಗ ನಾವು ದಿನಾರು ಫುಡ್ ಮಾಫಿಯಾ ಮಂಡು ಮೈನ್ಸ್ ಮಾಪಿಯವರು ರ ಶಾಣ ಮಾಪಿದವ್ರು ನಾವು ತುಂಬ ಧ್ವನಿ ದಲಿತನೋದರು ಧ್ವನಿ ಹತ್ತಿತ್ತು ನಾವು ಅವಾಗೂ ಕೂಡ ಕಂಪ್ಲೇಂಟ್ ಮಾಡ್ಕತ್ತೀವಿ ನಿಮ್ಗಿಂತ ನೂರು ಪಂಟೆ ಕಾಂಗ್ರೆಸ್ ಸರ್ಕಾರದಾಗ ಇದು ಯಾರು ಹೇಳೋರು ಇಲ್ಲದ ಕೆಳಗೆ ಅಂದರೆ ಕಾಂಗ್ರೆಸ್ ಸರ್ಕಾರದ ನಾವು ಪ್ರಿಯಾಂಕ್ ಖರ್ಗೆ ಸಾಹೇಬ್ ನಾವು ಸಪೋರ್ಟ್ ಮಾಡ್ತೇಳಿ ನೀವು ಮಾಡಿದ್ಲು ಖರೆ ಅಂತ ನಾವು ಅದ್ರಾಗ ನೀವು ಮಾಡ್ಕೋಕೆ ತಪ್ಪಂತ ತಪ್ಪು ಹೇಳ್ತೀವಿ ಅದ್ರಾಗ ನೀವು ಮಾಡ್ಕತ್ತಿರ ತಪ್ಪು ಮಾಡ್ಕೊತೀರಿ ನಿಮ್ಮ ಹೆಸರು ಮೇಲೆ ಲುಟ್ಟಿ ಮಾಡ್ಕೊತಾರೆ ಯಾರು ಸೀರೆ ಖರಾಬ್ ಆಗ್ತದ ಪ್ರಿಯಾಂಕರಿಗೆ ಖರಗ ಖರಾಬ್ ಪ್ರಿಯಾಂಕರಿಗೆ ರಿಲೇಟರ್ ಯಾರು ಸುನಿಲ್ ದೊಡ್ಡ ಮನೆ ಯಾರು ಜು ಜುವರ್ ಹೇಳ್ತಾರೆ ನಮ್ಮ ಪ್ರಿಯಾಂಕರಿಗೆ ಕರೆಗೆ ಸಾಬ್ರದ್ದು ಏನಪ್ಪ ಅಂದ್ರೆ ಅವರು ರಿಲೇಟರ್ ಸುನಿಲ್ ದೊಡ್ಡ ಮನೆ ಅವರು ಎಲ್ಲರದ ಪಾರ್ಟ್ನರ್ ಹೇಳಿ ಹೇಳತ್ತ ಮತ್ತೆ ಸುನೀಲ್ ದೊಡ್ಡ ಮನವಿ ಕೇಸ್ ಮಾಡ್ತೀರಿ ಆ ಪೊಲೀಸರು ಪೊಲೀಸರಿಗೆ ಬರ್ತವ್ರಿಗೆ ಮಾಡ್ರಿ ನೋಡೋಮ್ಮೆ ಅದೇ ಸುನಿಲ್ ದೊಡ್ಡ ಮನೆ ಹೆಸರು ಬಿಟ್ಟು ಬೇರೆ ಯಾವನಾದ್ರು ಗರಿಬ್ಬಂದ್ರೂ ತಂದು ಕುಂದಿರ್ತೀರಿ ಸಂಜೆ ತಂತಂದು ಕುಂದಿರ್ತೀರಿ ನೀವು ಇದು ಅಂತೊಂದು ಅವ್ಯವಸ್ಥೆ ಇಷ್ಟೊಂದು ಭಯಾನಕ ಇಷ್ಟೊಂದು ಗುಂಡಾಗಿರಿ ಇಷ್ಟೊಂದು ಇಲ್ಲಿಗಲ್ ಆ್ಯಕ್ಟಿವಿಟಿ ಗುಲ್ಬರ್ಗ ನಗರದ ನಡೆದದ ಗುಲ್ಬರ್ಗ ಜಿಲ್ಲೆ ಒಳಗೆ ನಡೆದದ ಇದು ಕಡಿವಾಣ ಆಗ್ಬೇಕಾಗ್ತಂದ್ರೆ ಪೂರಾ ಪೊಲೀಸ್ ಇಲಾಖೆಯವರು ಪೊ ಪಾಲ್ಟಿಕಲಿ ಇನ್ವಾಲ್ವ್ಮೆಂಟ್ ಪೊಲ್ ಪಾಲ್ಟಿಕಲ್ ಬೆಂಡ್ ಆಗಲಾರದ ಕೆಲಸ ಮಾಡಿದ್ರೆ ಮಾತ್ರ ಇನ್ವಾಲ್ವ್ ಆಗ್ಲಿಕ್ಕ ಇಲ್ಲಾಂದ್ರೆ ನೀವು ರಾಜಕೀಯ ವ್ಯಕ್ತಿಗಳು ಚಾಪುಳಿಸಿ ಅವರು ಅವ್ರು ಚಪ್ಪಾಲಕ್ಕೆ ಕೆಲಸ ನೀವು ಮಾಡ್ಕತ್ತೆ ಇಲ್ಲಿ ಇಲ್ಲಿ ಇಲ್ಲೇನಪ್ಪ ಅಂದ್ರೆ ಏನು ಮಾಡ್ಲಿಕ್ಕೆ ಸದಿಲ್ಲ